Hi, good morning ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೆ ನಮಸ್ಕಾರ. LEARNING WITH SATISH YouTube ಚಾನೆಲ್ಗೆ ಸ್ವಾಗತ. ಇವತ್ತು ಒಂದು ಹೊಸ ಟಾಪಿಕ್ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದೇನೆಂದರೆ ಸಮುದ್ರದ ಕಾನೂನು ಅಥವಾ ಲಾ ಆಫ್ the C ಅಂತ ಕರಿತೇವೆ. ಸಮುದ್ರದ ಕಾನೂನು ಅಥವಾ ಭಾರತದ ಜಲಗಡಿಯ ನೀತಿ, ಇದನ್ನು ಸಮುದ್ರದ ಕಾನೂನಿನ ಕುರಿತು ವಿಶ್ವಸಂಸ್ಥೆಯು ತೆಗೆದುಕೊಂಡಂತಹ ಒಂದು ನಿಲುವು ಆಗಿರ್ತದೆ. ಇದಕ್ಕೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಡಿಸೆಂಬರ್ ಹತ್ತರಂದು ಸಹಿ ಹಾಕಿರ್ತಾರೆ. ಆಮೇಲೆ ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಜಾರಿಗೆ ಬಂದಿರ್ತದೆ. ಇದನ್ನು ಅನ್ಕ್ಲೋಸ್ ನೋಡ್ಬೋದು, U N C L O S ಅಂದರೆ United Nations Convention on the Law of the Sea ಅಂತ ಕರಿತೇವೆ. ಹಾಗಂದರೆ ಸಮುದ್ರದ ಕಾನೂನಿನ ಕುರಿತಾದ ವಿಶ್ವಸಂಸ್ಥೆಯ ಒಂದು ಸಮಾವೇಶ. ಈ ಒಂದು ಕಾನೂನಿನ ಮುಖ್ಯ ಉದ್ದೇಶ ಏನಂದರೆ ಸಮುದ್ರದ ಬಳಕೆ ಮತ್ತು ಹಕ್ಕುಗಳು, ಜವಾಬ್ದಾರಿಗಳನ್ನು ತಿಳಿಸ್ತದೆ. ಮತ್ತು ದೇಶಗಳು ಸಮುದ್ರವನ್ನು ಹೇಗೆ ಬಳಸಬೇಕೆಂದು ಈ ಒಂದು ನಿಯಮ ಹೇಳ್ತದೆ. ಮತ್ತು ಈ ಒಂದು ಕಾನೂನಿನ ಪ್ರಕಾರ ಜಲಪ್ರದೇಶವನ್ನು ಐದು ಭಾಗಗಳಾಗಿ ವಿಂಗಡಣೆ ಮಾಡ್ತದೆ. ಇದು ಕೇವಲ ಭಾರತಕ್ಕಷ್ಟೇ ಅಲ್ಲ, ಸಮುದ್ರ ಪ್ರದೇಶ ಹೊಂದಿದಂತಹ ಎಲ್ಲ ದೇಶಗಳಲ್ಲೂ ಕೂಡ ಇದು ಅನ್ವಯ ಆಗ್ತದೆ. ಅದೇ ಥರ ನಮ್ಮ ದೇಶದಲ್ಲಿ ಇದು ಹೇಗೆ ಕಾರ್ಯನಿರ್ವಹಿಸ್ತದೆ ಅಂತ ಈ ಒಂದು ಮ್ಯಾಪ್ನ ಮೂಲಕ ನೋಡೋಣ. ಮೊದಲನೇದಾಗಿ ಈ ಒಂದು ಜಲಗಡಿಯನ್ನು ಐದು ಭಾಗಗಳನ್ನಾಗಿ ನಾವು ನೋಡ್ಬೋದು. ಮೊದಲನೇದಾಗಿ ಬೇಸ್ ಲೈನು, ಎರಡನೇದು ಟೆರಿಟೋರಿಯಲ್ ಝೋನು, ಇನ್ನೊಂದು ಕಾಂಟಿಜಿಯಸ್ ಝೋನು, ನಾಲ್ಕನೇದು ಎಕ್ಸ್ಕ್ಲೂಸಿವ್ ಎಕನಾಮಿಕಲ್ ಝೋನು ಹಾಗೂ ಕೊನೆಯದಾಗಿ ಹೈಸಿ. ಹಾಗಂದ್ರೇನು ಒಂದೊಂದಾಗಿ ನೋಡೋಣ ಬನ್ನಿ. ಈ ಒಂದು ಸಮುದ್ರ ತೀರದ ಪ್ರದೇಶವನ್ನು ನಾವು ಬೇಸ್ಲೈನ್ ಅಂತ ಕರಿಬಹುದು. ಹಾಗೆ ಈ ಬೇಸ್ಲೈನಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಟೆರಿಟೋರಿಯಲ್ ಝೋನ್ ಅಂದರೆ ಆಯಾ ವ್ಯಾಪ್ತಿಯ ಸಮುದ್ರ ಪ್ರದೇಶ ಅಂತ ಕರಿಬಹುದು. ಅದು ಬೇಸ್ಲೈನಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಕಂಡುಬರ್ತದೆ. ಈ ಒಂದು ಭಾಗದ ಮೇಲೆ ದೇಶಕ್ಕೆ ಸಂಪೂರ್ಣ ಆಡಳಿತದ ಅಧಿಕಾರ ಕೂಡ ಇರ್ತದೆ. ಮೂರನೇದು ಕಾಂಟಿಜಿನಿಯಸ್ ಝೋನ್ ಅಂದರೆ ಸಮೀಪ ವೃತ್ತಿಯ ಪ್ರದೇಶ. ಇದು ಸುಮಾರು ಇಪ್ಪತ್ತ ನಾಲ್ಕು ಕಿಲೋಮೀಟರ್ ದೂರದವರೆಗೆ ಇದೆ.
ಈ ಬೇಸ್ ಲೈನಿಂದ ಕಾಂಟಿಜಿನಿಯಸ್ ಝೋನ್ಗೆ ಇರುವಂಥ ದೂರ ಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್. ನಾಲ್ಕನೇದು ಬಂದು ಎಕ್ಸ್ಕ್ಲೂಸಿವ್ ಎಕನಾಮಿಕಲ್ ಝೋನ್, ಅಂದರೆ ಪ್ರತ್ಯೇಕ ಆರ್ಥಿಕ ವಲಯ. ಇದು ಒಂದು ಬೇಸ್ ಲೈನಿಂದ ಈ ಒಂದು ಎಕ್ಸ್ಕ್ಲೂಸಿವ್ ಎಕನಾಮಿಕಲ್ ಝೋನ್ಗೆ ಸುಮಾರು ಎರಡುನೂರು ಕಿಲೋಮೀಟರ್ ದೂರವನ್ನು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ದೇಶವು ಮತ್ಸ್ಯಗಾರಿಕೆ, ತೈಲ ಸಂಪತ್ತು ಉಪಯೋಗ ಮತ್ತು ಆರ್ಥಿಕ ಚಟುವಟಿಕೆಗಳ ಮೇಲೆ ವಿಶೇಷ ಹಕ್ಕನ್ನು ಹೊಂದಿರ್ತದೆ. ಕೊನೆಯದಾಗಿ ಐದನೇದು ಹೈಸಿ ಅಂತ ಇದೆ, ಅಂದರೆ ಆಳ ಸಮುದ್ರವಾದ ಪ್ರದೇಶ. ಈ ಒಂದು ಪ್ರದೇಶದಲ್ಲಿ ದೇಶಕ್ಕೆ ಖನಿಜ ಸಂಪತ್ತನ್ನು ಆ ಪ್ರದೇಶದಲ್ಲಿ ತೆಗೆಯುವಂಥ ಹಕ್ಕು ಇರ್ತದೆ. ಈ ಥರ ಈ ಒಂದು ಸಮುದ್ರದ ಕಾನೂನು ಅಥವಾ ಜಲಗಡಿ ನೀತಿ ನಮ್ಮ ಭಾರತದಲ್ಲಿ ನೋಡ್ಬೋದು. ಇದು ಸಮುದ್ರ ಪ್ರದೇಶ ಹೊಂದಿದಂತಹ ಎಲ್ಲ ದೇಶಗಳಲ್ಲೂ ಅನ್ವಯ ಆಗ್ತದೆ. ಈ ಒಂದು ಕಾನೂನು ದೇಶಗಳ ನಡುವೆ ಶಾಂತಿ ಮತ್ತು ನಾವಿಕ ಭದ್ರತೆ, ಸಮುದ್ರದ ಸಂಪತ್ತಿನ ಒಂದು ಸರಿಯಾದ ಬಳಕೆ ಮತ್ತು ಜಾಗತಿಕ ಒಪ್ಪಂದ, ಮಾನವತೆ ಮತ್ತು ಪರಿಸರದ ಹಿತಕ್ಕಾಗಿ ತುಂಬ ಉಪಯುಕ್ತ ಆಗಿದೆ. ಸರಿ, ಹಾಗಿದ್ರೆ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೇನೆ. ವಿಡಿಯೋ ನೋಡಿದಂಥ ಎಲ್ರಿಗೂ ಧನ್ಯವಾದ. ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.